Hi friends, welcome back to my channel. ಇವತ್ತು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಒಂದು ಸೀರೆ ಕೊಟ್ಟಾಗ ಆ ಸೀರೆನಲ್ಲಿ ಏನೇನೆಲ್ಲ ಮಾಡ್ಬೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಒಂದು ಸೀರೆನಲ್ಲಿ ಎರಡು top ಸ್ಟಿಚ್ ಮಾಡಿದ್ದೀವಿ, ಒಂದು ಲೆಹೆಂಗಾಗೆ ಸ್ಕರ್ಟ್ ಸ್ಟಿಚ್ ಮಾಡಿದ್ದೀವಿ. ಯಾವ ಥರ ಬಂದಿದೆ ಅಂತ ಹೇಳಿ ತೋರಿಸ್ತೀನಿ. ಇದು ಸ್ಕರ್ಟು ಆ್ಯಕ್ಚುಲಿ ದೊಡ್ಡವರಿಗೆ ನೋಡಿ, ಈ ಥರ ಇದೊಂದು ಸ್ಯಾರಿನಲ್ಲಿ ಇದೊಂದು ಸ್ಕರ್ಟ್ ಸ್ಟಿಚ್ ಮಾಡಿದ್ದೀವಿ. ಮತ್ತು ಇವರು ಎಲೆಸ್ಟಿಕ್ ಹಾಕಿ ಅಂತ ಹೇಳಿದರು, ಸೊ ಹಾಗಾಗಿ ಇವರಿಗೆ ಎಲೆಸ್ಟಿಕ್ ಹಾಕಿದ್ದೀವಿ. ಏನು ಹಾಕಿಲ್ಲ, ದಾರ ಏನು ಹಾಕಿಲ್ಲ, ಎಲೆಸ್ಟಿಕ್ ಹಾಕಿದ್ದೀವಿ. ಇದು ಒಂದು ಈ ಸೀರೆನಲ್ಲಿ. ಮತ್ತು ಇನ್ನು ಈಗೇನು ದೊಡ್ಡವರಿಗೆ ಸ್ಕರ್ಟ್ ಸ್ಟಿಚ್ ಮಾಡಿದ್ವಿ, ಅವರಿಗೇನೆ ಒಂದು top ಸ್ಟಿಚ್ ಮಾಡಿದ್ದೀವಿ ಅದೇ ಒಂದೇ ಸ್ಯಾರಿನಲ್ಲಿ. ನೋಡಿ, ಇದೊಂದು normal top with without lining, lining ಬೇಡ ಅಂತ ಹೇಳಿದರು. ಸೊ ಹಂಗಾಗಿ ಕಸ್ಟಮರ್ ಹೆಂಗೆ ಕೇಳಿದರು ಹಂಗೆ ಲೈನಿಂಗ್ ಹಾಕ್ದೇನೆ ಸ್ಟಿಚ್ ಮಾಡಿದ್ದೀವಿ. ಆಮೇಲೆ ಇನ್ನೊಂದು ಟಾಪು ಅಂದರೆ ಅವರ ಮಗಳಿಗೆ ಸ್ಲೀವ್ಲೆಸ್ ಟಾಪ್ ಸ್ಟಿಚ್ ಮಾಡಿದ್ವಿ. ಇದೆಲ್ಲ ಒಂದೇ ಸೀರೆನಲ್ಲಿ ಸ್ಟಿಚ್ ಮಾಡಿರೋದು. ಇದು ಸೆರಗು ಕಡೆ ತಗೊಂಡು ಈ ಥರ ಅವ್ರ ಮಗಳಿಗೆ ನೋಡಿ ಈ ಥರ ಸ್ಟಿಚ್ ಮಾಡಿದ್ದೀವಿ ಸೆರಗು ಕಡೆ ತಗೊಂಡು. ಇದು ಒಂದು ಸ್ಯಾರಿನಲ್ಲಿ ಇಷ್ಟು ಮಾಡಿದ್ದೀವಿ. ಆಮೇಲೆ ಈಗೊಂದು ಅರ್ಜೆಂಟು ಇದೊಂದು ಬ್ಲೌಸ್ ಕೊಡಬೇಕಿತ್ತು, ಇವಾಗ ತಾನೇ ಸ್ಟಿಚ್ ಮಾಡಿದ್ದೀವಿ. ಇದನ್ನು ಪ್ಯಾಟ್ರನ್ ಬ್ಲೌಸು, ಬಟ್ ಹುಕ್ ಹಾಕಿಲ್ಲ, ಬ್ಯಾಕ್ ಬ್ಯಾಕ್ ಸೈಡಲ್ಲಿ ಹುಕ್ ಹಾಕಿಲ್ಲ, ಇವಾಗ ಹಾಕ್ತಾಯಿದ್ದಾರೆ. ಫ್ರಂಟು ಈ ಥರ ಮಾಡಿದ್ದೀವಿ, ಪ್ರಿನ್ಸಸ್ ಕಟ್ ಮಾಡಿ. ಕಾಲೇಜ್ ಹುಡುಗಿ ನಾಳೆ ಏನೋ ಫಂಕ್ಷನ್ ಇತ್ತಂತೆ, ಸಡನ್ಲಿ ಪ್ಲ್ಯಾನ್ ಮಾಡಿದ್ದಾರೆ ಅಂತ ಹೇಳಿ ಮಾಡಿಕೊಡಿ ಅಂತ ಕೇಳಿದರು ನಮ್ಮ ರೆಗ್ಯುಲರ್ ಕಸ್ಟಮರು. ಸೊ ಹಾಗಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಇದು ಆ್ಯಕ್ಚುಲಿ ನನ್ನ ಹತ್ರ ತೊಗೊಂಡಿರೋ ಸ್ಯಾರಿನೇ, ಲ್ಯಾವೆಂಡರ್ ಕಲರು. ಅದಕ್ಕೆ ನಾನು ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿರಲಿಲ್ಲ ಅವ್ರ ಅಮ್ಮಂಗೆ, ಅದಕ್ಕೋಸ್ಕರ ಅದೇ ಸ್ಯಾರಿನ ಅವ್ರ ಮಗಳು ಹಾಕ್ಕೊಂಡು ಹೋಗ್ತಾರೆ. ಆಮೇಲೆ ನನಗೆ ನೆಕ್ಸ್ಟು ಟೈಮು ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡು ಅಂದರು. ಸೊ ಹಾಗಾಗಿ ನನ್ನ ಹತ್ರ ಇರೋ ಕ್ಲಾತಲ್ಲೇ ಹಾಕಿ, ಇದು ಇದು ಎಲ್ಲ ನನ್ನ ಹತ್ರ ಇರೋ ಕ್ಲಾತೆ, ಅದಕ್ಕೆ ಸ್ಟಿಚ್ ಮಾಡಿದ್ದೀವಿ. ನೋಡಿ, ಈ ಸ್ಯಾರಿ ಆ್ಯಕ್ಚುಲಿ ಫಾಲು ಜಿಗ್ಜಾಗು ಎಲ್ಲ ಆಗಿದೆ ನೋಡಿ, ತೋರಿಸಿದೆ. ಈ ಸ್ಯಾರಿಗೆ ಈ ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟಿರೋದು. ಇದಕ್ಕೆ ಮತ್ತೆ ವರ್ಕ್ ಮಾಡಿ ಸ್ಟಿಚ್ ಮಾಡಬೇಕು, ಮಾಡಿಲ್ಲ ಇವಾಗ ಸದ್ಯಕ್ಕೆ. ಈ ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟಿದ್ವಿ ಅವ್ರ ಮಗಳಿಗೆ. ಆಮೇಲೆ ಇನ್ನೊಂದು ಲೆಹೆಂಗಾಗೆ ಬ್ಲೌಸ್ ತೋರಿಸ್ಬೇಕಿತ್ತು, ಪ್ಯಾಟ್ರನ್ ಬ್ಲೌಸು. ಆ್ಯಕ್ಚುಲಿ ಈ ಬ್ಲೌಸ್ನ ಸ್ಟಿಚಿಂಗ್ ಆದಮೇಲೆ ವರ್ಕ್ ಮಾಡಿಸಿರೋದು. ಸೊ ಹಾಗಾಗಿ ನಿಮಗೆ ಕ್ಯಾನ್ವಾಸು ಕಾಣಿಸ್ತಾ ಇದೆ, ಇನ್ನೂ ರಿಮೂವ್ ಮಾಡಿಲ್ಲ ಕ್ಯಾನ್ವಾಸು.
ಸ್ಟಿಚಿಂಗ್ ಆದಮೇಲೆ ಮಾಡಿರೋದು. ಇದು ಬಂದರೆ ಪ್ಯಾಟ್ರನ್ ಬ್ಲೌಸು, ನಾನು ಸ್ಟಿಚ್ ಮಾಡ್ಕೊಂಡಿದ್ನಲ್ವ ಆ ಥರದ್ದು. ಈ ಥರ ಡೋರಿ ಟೈಪ್ ಬರುತ್ತಲ್ವ ಆ ಥರದ್ದು ನೋಡಿ. ಈ ಥರ ಈ ಥರ ಬ್ಲೌಸು ಹಿಂಗೆ ಬರುತ್ತೆ. ಬಟ್ ಏನಂದರೆ ನಾನು ಸ್ಟಿಚ್ ಮಾಡ್ಕೊಂಡಿದ್ದಿದ್ದು ಇಲ್ಲಿಂದನೇ ಸ್ಟಾರ್ಟ್ ಆಗಿತ್ತು ಡೋರಿ. ಬಟ್ ಅವ್ರಿಗೆ ಇಲ್ಲಿಂದ ಬೇಕು ಅಂತ ಕೇಳಿದರು ಕಸ್ಟಮರು. ನಾವು ಆ್ಯಕ್ಚುಲಿ ಫಸ್ಟ್ ಇಲ್ಲಿಗೆ ಮಾಡಿದ್ವಿ, ಬಟ್ ಅವರು ಹಾಕ್ಕೊಂಡು ನೋಡಿ ನನಗೆ ಡೀಪ್ ಇನ್ನೂ ಜಾಸ್ತಿ ಬೇಕು ಅಂತ ಕೇಳಿದರು. ನೋಡಿ, ಆಮೇಲೂ ಕೂಡ ಅದನ್ನು ಕಟ್ ಮಾಡಿ ಮತ್ತೆ ಡೀಪು ಮಾಡಿ ಮತ್ತೆ ಸೇಮ್ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ವಿ. ಇದು ಬ್ಲೌಸ್ ಪೀಸ್ ಕೂಡ ಜಾಸ್ತಿ ಇರಲಿಲ್ಲ, ಇದು ಬ್ಲೌಸ್ ಪೀಸು ತುಂಬ ಕಮ್ಮಿ ಇತ್ತು. ಅದರಲ್ಲೇ ಇವಾಗ ಎಕ್ಸ್ಟ್ರಾ ಪೀಸ್ಗಳೆಲ್ಲ ಬರ್ತಾವಲ್ವ, ಮೊಬೈಲ್ ಪೀಸ್ಗಳು, ಆ ಥರದ್ದು ಇದು ಪೀಸು. ಸ್ವಲ್ಪ quality mobile piece twenty rupees, twenty five rupees, forty rupees ಬರುತ್ತಲ್ಲ ಆ ಥರದ್ದಲ್ಲ, ಅದಕ್ಕಿಂತ ಒಂಚೂರು ಫೈನ್ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿದು. ಆ ಬ್ಲೌಸ್ ಪೀಸ್ ಮೇಲೆ ವರ್ಕ್ ಮಾಡಿರೋದು ವಿತ್ ಸ್ಟ್ಯಾಂಡಿಂಗ್ ಬಫ್ ಮಾಡಿ ಈ ಥರ ಪ್ಯಾಟ್ರನ್ ಬ್ಲೌಸ್ ಮಾಡಿರೋದು. ಬ್ಲೌಸ್ ಪೀಸು ಸ್ವಲ್ಪನೂ ಇರಲಿಲ್ಲ, ಅಲ್ಲಿ ಇಲ್ಲಿ ಸ್ವಲ್ಪ ಪ್ಯಾಚ್ ಹಾಕಿ ಮಾಡಿದ್ದೀವಿ ಇದು ಬ್ಲೌಸು. ಬ್ಯಾಕಲ್ಲಿ ಇದು ಬಂದು ನಾನಿವಾಗ ಸ್ಯಾರಿ ತೋರಿಸಿದ್ನಲ್ವ, ಲೆಹೆಂಗಾದು ಸ್ಕರ್ಟ್ ಸ್ಟಿಚ್ ಮಾಡಿರೋದು, ಅದಕ್ಕೆ ಈ ಬ್ಲೌಸ್ ಸ್ಟಿಚ್ ಮಾಡಿರೋದು ನೋಡಿ. ಈ ಥರ ಬ್ಯಾಕಲ್ಲಿ ಸ್ಟಿಚಿಂಗ್ ಎಲ್ಲ ಆದಮೇಲೆ ಅರ್ಜೆಂಟು ಅಂತ ಹೇಳಿದ್ದಕ್ಕೆ ಮೊನ್ನೆ ಸ್ಟಿಚ್ ಮಾಡಿ ಬೇಗ ಆಗಬೇಕು ಅಂತ ಕಂಪ್ಯೂಟರ್ ಮಿಷಿನಲ್ಲಿ ಹಾಕಿದರೆ ಲೇಟ್ ಆಗುತ್ತೆ ಅಂತ ಹೇಳಿ ಬೇಗ ಸ್ಟಿಚ್ ಮಾಡಿ ನಾರ್ಮಲ್ಲು ರಾಲ್ಸನ್ ಮಿಷಿನ್ ನಮ್ಮದು ಹೊಸ ವರ್ಕರ್ ಬಂದಿದ್ದಾರಲ್ಲ ಅವ್ರ ಹತ್ರ ಮಾಡಿಸಿರೋದು. ತುಂಬ ಚೆನ್ನಾಗಿ ಮಾಡ್ತಾರೆ ವರ್ಕು, ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ, ಅವ್ರ ಹತ್ರ ಮಾಡಿಸಿರೋದು. ಆಮೇಲೆ ಈ ಬ್ಲೌಸು ಕೊಡಬೇಕಿತ್ತು, ಇವತ್ತೇ ಕೊಡಬೇಕಿತ್ತು, ಸುಮಾರು ಬ್ಲೌಸಸ್ ಕೊಡಬೇಕಿತ್ತು ಇವತ್ತು ಅವರಿಗೆ. ನಾನು ಇವತ್ತು ಮಾರ್ಕೆಟ್ಗೆ ಹೋಗೋದಿತ್ತು, ಸೊ ಹೋಗೋಕ್ಕಾಗಲಿಲ್ಲ ಮಾರ್ಕೆಟಿಗೆ, ಯಾಕಂದರೆ ನಮ್ಮನೆಯವರು ಇರಲಿಲ್ಲ, ಸೊ ಹೋಗೋಕ್ಕಾಗಲಿಲ್ಲ, ಶಬರಿಮಲೆಗೆ ಹೋಗಿದ್ರು ಅಂತ ಹೇಳಿ. ಇದನ್ನು ನೋಡಿ, ಸ್ಲೀವ್ಸಿಗೆ ಈ ಥರ ಕಟ್ ವರ್ಕ್ ಮಾಡಿದ್ದೀವಿ, ಬ್ಯಾಕ್ ಸೈಡು ಈ ಥರ ಹೊಸ ಡಿಸೈನ್. ಆ್ಯಕ್ಚುಲಿ ಇದು ತುಂಬ ಟೈಮ್ ಅಂತೂ ತಗೊಳ್ತು, ಅದಕ್ಕೋಸ್ಕರ ಇವತ್ತು ಅವ್ರಿಗೆ ಕೊಡೋಕ್ಕಾಗಿಲ್ಲ. ಇನ್ನೊಂದು ವರ್ಕು ಆಗಿದೆ, ಕಟ್ ವರ್ಕ್ ಡಿಸೈನು ಮಿಷಿನಲ್ಲೇ ಇದೆ, ಇವಾಗ ಅದನ್ನು ತೆಗೆದು ಸ್ಟಿಚ್ ಮಾಡಬೇಕು. ಬೆಳಗ್ಗೆನೆ ಬೇಗ ಬರೋಕ್ಕೆ ಹೇಳಿದ್ದೀನಿ, ಕೊಡಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಈ ಡಿಸೈನ್ ಬಂದ್ಬಿಟ್ಟು ತುಂಬ ಎಂಬೋಸಿಂಗ್ ಆಗಿ ಬಂದಿದೆ, ಅಂದರೆ ಅಲ್ಲೇ ಪ್ರಿಂಟ್ ಥರ ಬಂದಿಲ್ಲ. ಈ ಔಟ್ಲೈನ್ ಎಲ್ಲ ಏನಿದೆ ಅದು ಆರಿ ವರ್ಕಲ್ಲಿ ಏನು ಬರುತ್ತೆ ಅದೇ ಥರ ಫಿನಿಶಿಂಗು ತುಂಬಾ ಚೆನ್ನಾಗಿ ಬಂದಿದೆ ಇದು ಡಿಸೈನ್. ಈ ಥರ ಫ್ರಂಟಲ್ಲಿ ನೋಡಿ, ಫ್ರಂಟಲ್ಲಿ ಕೂಡ ಈಗ ಬಂದಿರೋ trending ಇದು. ನಾನು ಫ್ರಂಟ್ ಕ್ಯಾಮ್ರಾದಿಂದ ತೋರಿಸ್ತಾ ಇದ್ದೀನಿ, ಸೊ ಹಾಗಾಗಿ ನಿಮಗೆ ಉಲ್ಟಾ ಕಾಣಿಸ್ಬೋದು. ಇದು ಬಂದ್ಬಿಟ್ಟು ರೈಟ್ ಸೈಡಿಗೇನೆ ಇರೋದು, ಓಕೆನಾ? ನೋಡಿ ಈ ಥರ ಫ್ರಂಟ್ ಇವಾಗೆಲ್ಲ ತುಂಬ ಟ್ರೆಂಡಿಂಗಲ್ಲಿದೆ ಈ ಥರ ಡಿಸೈನು. ಸೊ ಹಾಗಾಗಿ ಇದೊಂದು ಮಾಡಿದ್ದೀವಿ. ಇದೊಂದು ಇವಾಗಲೇ ತೊಗೊಂಡೋಗ್ತಾರೆ. ಆ್ಯಕ್ಚುಲಿ ನಿನ್ನೆ ಬಂದಿದ್ರು, ಹುಕ್ಕು ಮತ್ತು ಓವರ್ಲಾಕ್ ಆಗಿರಲಿಲ್ಲ ಅಂತ ಹೇಳಿ ನಾಳೆ ಬನ್ನಿ ಅಂತ ಹೇಳಿ ಕಳಿಸಿದ್ದೀನಿ. ನೋಡಿ, ಇದು ಕೂಡ ರಾಲ್ಸನ್ ಮಿಷಿನಲ್ಲಿ ಮಾಡಿರೋದು. ಸಿಂಪಲ್ ಸಾಕು ಅಂದಿದ್ರು ವರ್ಕು, ಸೊ ಹಂಗಾಗಿ ಸಿಂಪಲಾಗಿ ಮಾಡಿದ್ದೀವಿ. ಸ್ಲೀವ್ಸ್ ಬಂದು ಈ ಥರ ಮಾಡಿರೋದು. ಇದಕ್ಕೆ ಮತ್ತು ಇದೇನು ಡೋರಿ ಮಾಡಿದ್ದೀವಿ, ಸೇಮ್ ಮಿಷಿನ್ ವರ್ಕಲ್ಲೇ ಮಾಡಿರೋದು. ಅದಕ್ಕೂ ಕೂಡ ಬಾಲ್ ಚೈನ್ ಎಲ್ಲ ಕೊಟ್ಟು ಮಾಡಿರೋದು. ತುಂಬಾ ಚೆನ್ನಾಗಿ ಬಂದಿದೆ ಇದೂ. ಆಮೇಲೆ ಇದು ನಾನು ಇವಾಗ ಇದು ಈ ಬ್ಲೌಸ್ ತೋರಿಸಿದ್ನಲ್ಲ, ಇವ್ರದ್ದು ಆ್ಯಕ್ಚುಲಿ ಒಂದು ನಾಲ್ಕೈದು ಬ್ಲೌಸು ನಾರ್ಮಲ್ ಬ್ಲೌಸ್ ಕೂಡ ಇತ್ತು ಇದೇ ಥರ ಎರಡು ಸೇಮ್ ಸೇಮು ಸೇಮ್ ಮೆಜರ್ಮೆಂಟಿಗೆ. ಆಮೇಲೆ ಈಗ ಒಂದು ಅದೊಂದು ಸ್ಟಿಚ್ ಮಾಡಬೇಕು. ಆಮೇಲೆ ಇದೊಂದು ನಾರ್ಮಲ್ ಮಿಷಿನಲ್ಲೇ ವರ್ಕ್ ಮಾಡಿರೋದು. ಸ್ಲೀವ್ಸ್ ಬಂದುಬಿಟ್ಟು ಈ ಥರ ಒಂದು ಬುಟ್ಟ ಹಾಕಿ ಮಾಡಿರೋದು. ಇದೆಲ್ಲ ನೆನ್ನೆ ನೆನ್ನೆ ಸ್ಟಿಚ್ ಆಗಿರೋದು. ಇದು ಕೂಡ ನೆನ್ನೆನೇ ಸ್ಟಿಚ್ ಆಗಿರೋದು. ಇದು ಕೊಟ್ಟು ತುಂಬ ದಿನ ಆಗಿತ್ತು. ಅಂಕಲ್ ಇದ್ದಾಗ ವರ್ಕ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದಿದ್ದು, ಆಗಲಿಲ್ಲ. ಅದು ಈಗ ವರ್ಕ್ ಮಾಡಿಸಿ ಸ್ಟಿಚಿಂಗ್ ಎಲ್ಲ ರೆಡಿ ಇದೆ. ನೆನ್ನೆ ಬಂದಿದ್ರು ಅವರು, ಬನ್ನಿ ಈವ್ನಿಂಗು ರೆಡಿ ಇರುತ್ತೆ ಅಂದ್ವಿ, ಬಟ್ ಅವ್ರು ರೆಡಿ ಆಗಿರಲ್ವೇನೋ ಅಂದ್ಕೊಂಡು ಬಂದಿಲ್ಲ. ಸ್ಲೀವ್ಸಿಗೆ ಈ ಥರ, ಬ್ಯಾಕು ಈ ಥರ. ಇದು ರಾಲ್ಸನ್ ಮಿಷಿನಲ್ಲೇ ಮಾಡಿರೋದು. ರಾಲ್ಸನ್ ಮಿಷಿನಲ್ಲಿ ವರ್ಕ್ ಮಾಡೋರು ನೋಡ್ಕೊಂಡು ನೀವು ಕೂಡ ಟ್ರೈ ಮಾಡ್ಬೋದು ಡಿಸೈನ್ಸ್ನ. ತುಂಬ ಸಿಂಪಲ್ ಆಗಿದೆ. ನಾನು ಸಿಂಪಲ್ ಸಿಂಪಲ್ ಆಗಿರೋ ವರ್ಕ್ಗಳನ್ನೇ ಇದರಲ್ಲಿ ಮಾಡಿಸೋದು ಜಾಸ್ತಿ, ಹಾಗಾಗಿ ಅದನ್ನೇ ತೋರಿಸ್ತಾ ಇದ್ದೀನಿ. ನೋಡಿ, ಇದೊಂದು ನಿನ್ನೆ ಮಾಡಿರೋದು ವರ್ಕು. ಸ್ಲೀವು
ನೋಡಲ್ಲ ಅನ್ಕೊಂಡು ಹಂಗೆ ಹೋಗ್ಬಿಟ್ಟಿರ್ತೀನಿ.
ಈ ಥರ, ಸ್ಲೀವ್ ಈ ಥರ ಮಾಡಿರೋದು.
ಐದು ನಿಮಿಷ ವೇಸ್ಟ್ ಆಗುತ್ತೆ.
ಬನ್ನಿ ಬನ್ನಿ
ಕೆಲಸ ಜಾಸ್ತಿ ಆಯ್ತಲ್ಲಿ. ಅಯ್ಯೋ, ಯಾಕೆ ಹೇಳೋಣ ನಮ್ ಕಷ್ಟ.
ನೋಡಿ ನೋಡಿ ಇದೊಂದು ಯಾವಾಗ ಮಾಡಿರೋದು ನೆನ್ಪು ಮಾಡ್ಕೊಳ್ಳಿ.
ವಾವ್, ಸಖತ್ತಾಗೈತೆ.
ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಹಾಕಿದ್ದೆ, ಇದು ನಾನು ಮಾಡಿರೋ ವರ್ಕು. ಒಂದು ಎರಡು ವರ್ಷ ಆಯಿತು ಅನಿಸುತ್ತೆ, ಮನೇಲಿದ್ದಾವಾಗ ಮಾಡಿಕೊಟ್ಟಿದ್ದು ಇದು ವರ್ಕು. ರಾಲ್ಸನ್ ಮಿಷಿನಲ್ಲಿ ಮಾಡಿಕೊಟ್ಟಿದ್ದು. ಅದೇ ಮೆಜರ್ಮೆಂಟಿಗೆ ಕೊಟ್ಟಿದ್ದಾರೆ.
ಆಯ್ತಾ?
ಈ ಮೆಜರ್ಮೆಂಟಿಗೆ ಇವಾಗ ಹ್ಯಾಂಡ್ ವರ್ಕ್ ಮಾಡಕ್ಕೆ ಕೊಟ್ಟಿದ್ದೀನಿ.
ಅಯ್ಯೋ, ಎಮ್ಮಿ ಮಾಡಕ್ ಕಷ್ಟ ಅಂತೀರ ಅಪ್ಪ ಸ್ವಾಮಿ.
ಬಾಲ್ ಚೈನು, ಸ್ಟೋನ್ ಚೈನು ಎಲ್ಲ ಹಾಕಿ ಮಾಡಿಕೊಟ್ಟಿದ್ದೆ. ಇದು ಡಿಸೈನು ರಾಲ್ಸನ್ ಮಿಷಿನಲ್ಲೇ ಮಾಡಿಕೊಟ್ಟಿದ್ದೆ. ಅವಾಗಿನ್ನೂ ಈ ದೊಡ್ಡ ಮಿಷಿನ್ ಕೂಡ ತೊಗೊಂಡಿರಲಿಲ್ಲ.
ಯಾಕೆ ಕಷ್ಟಪಟ್ಟು
ಅವಾಗ ನಾನು ಮಾಡಿರೋ ವರ್ಕು ಇದು ಎಂಬ್ರಾಯ್ಡ್ರಿ. ಇವಾಗ ತೋರ್ಸೋಕೆ ನಮಗೆ ಖುಷಿ ಆಗುತ್ತೆ. ಈಗಂತೂ ಈಗಂತೂ ಮಿಷಿನ್ ಮೇಲೆ ಕುತ್ಕೊಳ್ಳೋಕ್ಕೆ ಟೈಮೇ ಇಲ್ಲ ಬಿಡಿ, ಕುತ್ಕೊಳ್ಳೋದು ಇಲ್ಲ ಇವಾಗ, ಆಗಲ್ಲ, ಅಷ್ಟೊಂದು ಪೇಷನ್ಸ್ ಇಲ್ಲ ಏನಕ್ಕೂ.
ಮೇಡಮ್, ಆ ಸೂಜಿ ಕೊಟ್ಟು ಬರೋದು ಇಲ್ಲ, ಬೇಜಾರು. ದಾರ.
ಇದೊಂದು ಬ್ಲೌಸು. ಮೀನಮ್ಮ ಆ್ಯಕ್ಚುಲಿ ನೋಡ್ದಂಗೆ ಎಸ್ಕೇಪ್ ಆಗ್ತಾಯಿದ್ರು, ನಾವು ನೋಡಿದ್ದಕ್ಕೆ ಗಾಡಿ ನಿಲ್ಲಿಸಿ ಇವಾಗ ಬಂದವ್ರೆ.
ಹ್ಮ್.
ಆದರೂ ಬಿಡ್ತೀವ ನಾವು? ಬಿಡಲ್ಲ.
ಇಲ್ಲ.
ಉಕ್ಸ್ ಹಾಕಿಸ್ತಾ ಇದೀವಿ. ಒಂಚೂರು ಎಮ್ಮಿಂಗ್ ಮಾಡೋದಿತ್ತು ಡ್ರೆಸ್ಸು, ಎಮ್ಮಿಂಗ್ ಮಾಡಿಸ್ತಾ ಇದ್ದೀವಿ. ಎಮ್ಮಿಂಗ್ ಮಾಡಿಕೊಟ್ಟು ಹೋಗಿ ಅಂತ ಹೇಳಿ. ಅವ್ರ ಅಂಗಡಿಲೂ ಕೆಲಸ ಪಾಪ, ಅವ್ರ ಅಂಗಡಿಲೂ ವರ್ಕರ್ಸ್ ಇಲ್ಲ, ಹಾಗಾಗಿ ಅವರು ಗಂಡ ಹೆಂಡ್ತಿ ಇಬ್ಬರೇ ಕೆಲಸ ಮಾಡಬೇಕು. ಅದಕ್ಕೆ ಇಲ್ಲಿ ಎಸ್ಕೇಪ್ ಆಗಿ ಎಸ್ಕೇಪ್ ಆಗಿ ಹೋಗ್ತಾ ಇದ್ದಾರೆ. ನಾವು ಬಿಡಬೇಕಾ? ಆದರೂ ನಮಗೂ ಸೀಸನ್ ಟೈಮು ಇವಾಗ ಮಾಡಿಕೊಡ್ಬೇಕಲ್ವ. ಇವಾಗ ಈಗ ಕೈ ಕೊಡ್ತಾವ್ರೆ ನೋಡಿ ಹೆಂಗಿದೆ ಅಂತ ಅವ್ರದ್ದು.
ಹೌದು ಹೌದು ಮೇಡಮ್, ಕೈ
ಹಾಂ
ಮಂಜುನ್ ತಿರ್ಗಾ ಬಿಟ್ಬಿಟ್ಟು ನಮ್ಮನ್ನ
ಕೊಡ್.
ಹ್ಞೂ
ಹ್ಮ್, ಅವ್ರು ನಮ್ಮ ಹತ್ರ ಏನು ಕೇಳಲ್ಲ, ನಮ್ಮನ್ನ ಹಿಡ್ಕೊಂತಾರೆ.
ಯಾರನ್ನ?
ಮಂಜುನ್ ತಿರ್ಗಾ ಬಿಟ್ಬಿಟ್ಟು ನಮ್ಮನ್ನ ಮಾತ್ರ.
ಮಂಜು ಮಂಜು ಏನು ಮಾಡೋದು? ಮಂಜುಳನ್ನ ನಂಬ್ಕೊಂಡಿಲ್ಲ ಫ್ರೆಂಡ್ಸ್, ನಾನು ನಂಬಲ್ಲ, ಅವಳನ್ನ ಬಿಟ್ಟಾಕ್ಬಿಟ್ಟಿದ್ದೀನಿ.
ಓ,
ಯಾಕಂದರೆ ಅವಳು ಯಾವಾಗ ಕೈ ಕೊಡ್ತಾಳೋ ಗೊತ್ತಿಲ್ಲ. ವಾರಕ್ಕೆ ಮೂರು ದಿನ ಬರೀ ಹಿಂಗೆ ರಜಾ ರಜಾ. ಆಶೆ ಅವರೊಬ್ಬರೇ ಗಟ್ಟಿ ನನಗೆ,
ಅದೇ ನೀನಮ್ಮ ಗಟ್ಟಿ ಇಲ್ಲ.
ಅವರೊಬ್ಬರೇ ಗಟ್ಟಿ. ಅವರು ಇವತ್ತು ರಜಾ ಬೇಕು, ಮಕ್ಳ ಜೊತೆ ಇರಬೇಕು ಸಂಡೇ ಅಂತಂದರು.
ಆದ್ರೂ ನಾವು ಬಿಡ್ತೀವಾ?
ಆದ್ರೂ ಬಿಡ್ತೀವಾ, ಅರ್ಜೆಂಟ್ ಇದೆ ಒಂದೆರಡು ಬನ್ನಿ ಅಂತ ಅಂದೆ.
ನಾವು ಬಿಡಲ್ಲ.
ಇವಾಗ ಹೊಲ್ದು ಆಲ್ರೆಡಿ ಉಕ್ಸ್ ಹಾಕ್ತಾ ಇದ್ದಾರೆ. ಇದು ಈಗ ಅದೊಂದು ಹೊಲ್ಕೊಟ್ಬಿಟ್ಟು ಹೋಗ್ಬಿಡ್ಲಿ, ಬೇಗ ಕಟ್ ಮಾಡ್ತೀನಿ, ಓಕೆನಾ?
ಆ ಅಮ್ಮ ಏನಾದರೂ ಕೇಳಿಸ್ಕೊಂಡ್ರೆ ಕಟ್ ಮಾಡಿ ಕಟ್.
ಇದು ಇವತ್ತಿನ ವಿಡಿಯೋ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಕಮೆಂಟಿಗೆ ರಿಪ್ಲೈ ಮಾಡಲ್ಲ ಅಂತ ಬೈಕೋಬೇಡಿ, ಎಷ್ಟು ಜನ ಬೈಕೋತಾ ಇದ್ದೀರೋ ಗೊತ್ತಿಲ್ಲ. ಆದಷ್ಟು ನೋಡಿದಾಗ ರಿಪ್ಲೈ ಮಾಡ್ತೀನಿ, ಓಕೆನಾ? ಹಾಗೆ ನನ್ನ ವೀಡಿಯೋನ ಶೇರ್ ಮಾಡಿ.
ಲಿವರ್ ತಂದು ಕೊಟ್ಬಿಟ್ಟು ಬಂದೆ ಒಂಚೂರು ಲಿವರ್.
Thank you.